ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರು ಆನಂದಪುರಂ ಶಿವಮೊಗ್ಗ ಪರಮ ಪೂಜ್ಯರು ಆ ನಿರ್ಣಯಗಳನ್ನು ಈಗ ಮಂಡಿಸಬೇಕು ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ ಬಸವಾದಿ ಪರ್ಮತರನ್ನು ಸ್ಮರಿಸಿ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಪೂಜೆಗೂ ಎಲ್ಲ ಶರಣ ಶರಣಿಯರಿಗೂ ಶರಣಾರ್ಥಿಗಳು ಇದನ್ನೆಲ್ಲ ನೋಡಿದಾಗ ಬಹಳ ವಚನ ನೆನಪಿ ಬರ್ತಾ ಇದೆ ಕಬ್ಗಳು ತುಂಬಿದ ಬಳಿಕ ನೋಡಲಿಲ್ಲ ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ ಕೈಗಳು ತುಂಬಿ ಬಂದಿದ್ದಾವೆ ಬಹುಶಃ ಬಸವಣ್ಣನ ಒಂದು ಸ್ಮರಣೆ ಇಂತಹ ಒಂದು ಅದ್ಭುತವಾದಂಥ ಶಕ್ತಿಯನ್ನು ಪರಿವರ್ತನೆಯನ್ನು ನಮ್ಮೆಲ್ಲರೂ ನಮ್ಮಲ್ಲಿ ಜೀವಿಸಿದೆ ಅಂತ ಹೇಳಿಕೆ ತುಂಬ ಸಂತೋಷ ಆಗ್ತಾ ಇದೆ ನಿಮ್ಮನ್ನೆಲ್ಲ ಅನ್ಕೊಂಡಿದ್ರೆ ಬಹಳ ಸಂತೋಷ ನಿಮ್ಮ ತಲೆ ಮೇಲೆಲ್ಲರೂ ಎಲ್ಲ ನಿಮ್ಮ ನಿಮ್ಮ ಟೊಪ್ಪಿಗೆ ನೀನೇ ಹಾಕ್ಕೊಂಡಿದ್ದೀರಿ ಬ್ಯಾಂಕ್ ಟೊಪ್ಪಿಗೆ ಹಾಕಿಲ್ಲ ಹಾಗಾಗಿ ಬಸವಣ್ಣನ ತೊಟ್ಟೊಬ್ಬಿಗೆ ಬಸವ ತತ್ವವನ್ನು ನಿಮ್ಮ ತಲೆ ಮೇಲೆ ಇಟ್ಕೊಂಡಿದ್ದೀರಿ ಈ ಬಸವ ತತ್ವವನ್ನು ನಮ್ಮ ತಲೆ ಮೇಲೆ ಇಟ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮೆಲ್ಲರ ಇವತ್ತು ಕರ್ತವ್ಯವೂ ಹೌದು ಆದರೆ ಅದರ ಜೊತೆ ಜೊತೆಯಲ್ಲಿ ಅದನ್ನು ನಮ್ಮ ಒಳಗೂ ಕೂಡ ತುಂಬಿಕೊಂಡು ನಮ್ಮ ನಡೆಯಲಿ ಅಳವಡಿಸಿಕೊಳ್ಬೇಕಾದ್ದು ಈಗಿನ ಕಾಲದ ಕಲೆ ಮತ್ತು ತುರ್ತು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಟ್ಟು ಇಂತಹ ಅಭೂತಪೂರ್ವವಾದಂತಹ ಸಮಾರಂಭಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಭಾಗವಹಿಸಿರುವಂಥ ಈ ಮಹತ್ವದ ಸಭೆಯಲ್ಲಿ ನಾವು ಇಷ್ಟು ಜನರೆಲ್ಲ ಸೇರಿ ಮುಖಾಧ್ಯಕ್ಷರು ತಾವೆಲ್ಲ ಶರಣರು ಒಂದು ಕೆಲವೊಂದು ನಿರ್ಣಯಗಳನ್ನು ಕೈಗೊಳ್ಳಬೇಕಾದ್ದು ಬಹಳ ಮುಖ್ಯವಾಗ್ತದೆ ಈ ಸಮಾರಂಭದ ಫಲಶ್ರುತಿ ಏನು ಅಥವಾ ನಿರ್ಣಯಗಳು ಏನು ಅಥವಾ ಮುಂದಿನ ಉದ್ದೇಶ ಗುರಿ ಏನು ಅನ್ನೋದನ್ನು ಈ ಒಂದು ಐದು ಪ್ರಮುಖ ನಿರ್ಣಯಗಳನ್ನು ನಿಮ್ಮ ಗಮನಕ್ಕೆ ತಂದು ಬಯಸ್ತಾ ಇದೆ ಒಂದನೇ ನಿರ್ಣಯ ಲಿಂಗಾಯತರೆಲ್ಲರೂ ಮೊದಲು ಭಾರತೀಯರು ಲಿಂಗಾಯತ ಧರ್ಮ ಕನ್ನಡದ ಧರ್ಮ ಧರ್ಮಕ್ಕಿಂತ ದೇಶ ಮೊದಲು ರಾಷ್ಟ್ರಪ್ರಜ್ಞೆಯೊಂದಿಗೆ ದೇಶದ ಐಕ್ಯತೆಗೆ ಸದಾ ಶ್ರಮಿಸುವುದು ಇದು ಮೊದಲನೇ ನಿರ್ಣಯ ಇದು ಎರಡನೇ ನಿರ್ಣಯ ಹನ್ನೆರಡನೇ ಶತಮಾನದಲ್ಲಿ ಮಹಾತ್ಮ ಬಸವೇಶ್ವರರು ಹಾಗೂ ಬಸವಾದಿ ಶರಣರು ಸೇರಿ ಸ್ಥಾಪಿಸಿದ ಶ್ರೇಷ್ಠ ಧರ್ಮ ಲಿಂಗಾಯತ ಧರ್ಮ ಭೌಗೋಳಿಕವಾಗಿ ನಾವೆಲ್ಲ ಹಿಂದೂಗಳೇ ಬೌದ್ಧ ಜೈನ ಶಿಖ್ ಧರ್ಮಗಳಂತೆ ಲಿಂಗಾಯತರಿಗೆ ಸರ್ಕಾರಿ ಸವಲತ್ತುಗಳು ಮೀಸಲಾತಿ ಸೌಲಭ್ಯ ದೊರೆಯಲು ಧರ್ಮ ಮಾನ್ಯತೆಗೆ ನಿರಂತರ ಜಾಗೃತಿ ಮುಂದುವರಿಸುವುದು ಇದು ಮೂರನೆಯ ಹಿನ್ನೆಲೆಯ ಸಮಾನತೆಗೆ ಸಹೋದರತೆಗೆ ಮಾನವೀಯ ಮೌಲ್ಯಗಳ ನಿಜ ಧರ್ಮ ಲಿಂಗಾಯತ ಧರ್ಮ ಲಿಂಗಾಯತರಲ್ಲಿನ ಸಣ್ಣ ಹಿಂದುಳಿದ ಉಪಪಂಗಡಗಳನ್ನು ನಾವೆಲ್ಲರೂ ಅಪ್ಪಿಕೊಂಡು ಅವರ ಶೈಕ್ಷಣಿಕ ಮತ್ತು ಸಾಮಾಜಿಕ ಅಭ್ಯುದಯಕ್ಕಾಗಿ ಶ್ರಮಿಸುತ್ತಾ ಎಲ್ಲ ಒಳಪಂಗಡಗಳ ಭೇದ ತೊರೆದು ಉಪಜಾತಿಗಳ ಮಧ್ಯೆ ವೈವಾಹಿಕ ಸಂಬಂಧ ಬೆಳೆಸಬೇಕು ಲಿಂಗಾಯತರೆಲ್ಲರೂ ನಮ್ಮ ಅರಿವಿನ ಕುರುಹು ಅಸ್ಮಿತೆ ಇಷ್ಟಲಿಂಗವನ್ನು ಪ್ರತಿಯೊಬ್ಬರೂ ಧಾರಣೆ ಮಾಡುವುದು ಎಲ್ಲರೂ ಕೂಡ ಇದಕ್ಕೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಕರ್ಪಾಳೆಯನ್ನು ಮಾಡಿ ಇನ್ನು ನಿರ್ಣಯ ಕೊನೆಯ ನಿರ್ಣಯ ಲಿಂಗಾಯತ ಧರ್ಮೀಯರು ತಮ್ಮ ಮನೆಗಳಲ್ಲಿ ಜನನದಿಂದ ಮರಣದವರೆಗೆ ಶರಣ ಸಂಸ್ಕೃತಿ ಆಚರಣೆಗಳನ್ನು ಸದಾ ಅನುಸರಿಸಬೇಕು ಈ ಐದು ಪಂಚ ನಿರ್ಣಯಗಳನ್ನ ಇವತ್ತಿನ ಸಣ್ಯ ಒಬ್ಬ ಸಮಾರಂಭದಲ್ಲಿ ಕೈಗೊಳ್ಳಲಾಗಿದೆ ಇವೆಲ್ಲಕ್ಕೂ ಕೂಡ ನೀವೆಲ್ಲರೂ ಸಂತೋಷದಿಂದ ಅಭಿನಂದಿಸ್ತಾ ಇದ್ದೀರಿ ಅಂತ ಹೇಳಿ ನಾನು ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು ಸಲ್ಲಿಸಿದ ಮಾತುಗಳು ದಯಮಾಡ್ತಿದ್ದೀನಿ